ಮತ್ತು ನದಿಯಲ್ಲಿ ಪ್ರವಾಹ ಬರಬಹುದು ಅಂತ ಹೇಳಿ ನಾವು ಯೋಚಿಸಿ, ಬರಬಹುದು ಅಂತ ಹೇಳಿ ನಾವು ಒಂದು ಅಂದಾಜಿಸಿ ಅದಕ್ಕೆ ಬೇಕಾದಂಥ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಇವತ್ತು ತಾಲೂಕು ಮಟ್ಟ, ವಿಭಾಗೀಯ ಮಟ್ಟದಲ್ಲಿ ಒಂದು ಸಭೆಯನ್ನು ನಾವು ಮಾಡಿದ್ವಿ. ಮತ್ತು ನಮ್ಮ NDRF ಮತ್ತು SDRF ಮತ್ತು ಎಮರ್ಜೆನ್ಸಿ ಸರ್ವೀಸಸ್ ಅವ್ರ ಕಡೆಯಿಂದ ಅಣುಕು ಪ್ರದರ್ಶನವನ್ನು ಒಂದು ಮಾಡಿದ್ವಿ. ಎಲ್ಲ ಉಪಕರಣಗಳು ಸುಸ್ಥಿತಿಯಲ್ಲಿದೆಯಾ ಹೇಗೆ ಅಂತಕ್ಕಂಥದ್ದನ್ನು ನಾವು ಪರೀಕ್ಷೆ ಮಾಡಿ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಇದೇ ರೀತಿ ಎಲ್ಲ ತಾಲೂಕುಗಳಲ್ಲೂ ನಮ್ಮ ಕಡೆಯಿಂದ ಸಿದ್ಧತೆ ಆಗಿದೆ. ಅದಲ್ಲದೆ NDRF, SDRF ಅನುದಾನಗಳಲ್ಲಿ ಈ ಪ್ರವಾಹ ಬಂದಾಗ ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕಂದಾಯ ಸಚಿವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಸೂಚನೆಗಳಂತೆ ನಾವು ಏನೇನು ಕ್ರಮಗಳನ್ನು, ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ಈಗ ಡೆಂಗ್ಯೂ ಕೂಡ ಇದೆ. ಆ ಡೆಂಗ್ಯೂ ನಿಯಂತ್ರಣಕ್ಕೂ ಕೂಡ ನಾವೀಗಾಗಲೇ ಪ್ರತಿ ವಾರ ಎರಡೆರಡು ಸಭೆ ಮಾಡಿ ಸೂಚನೆಗಳನ್ನು ಕೊಟ್ಟು ಎಲ್ಲ ಕಡೆ ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಅದನ್ನು ಕೂಡ ನಾವು ರಿವ್ಯೂ ಮಾಡಬೇಕು ಅಂತ ನಾನು ಮತ್ತು ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಂಟಿಯಾಗಿ ಸಭೆ ನಡೆಸಿ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಯಾವುದೇ ಅನಾಹುತ ಆದರೆ ಅದಕ್ಕೆ ಸಿದ್ಧತೆಗಳನ್ನು ಏನು ಮಾಡ್ಕೊಬೇಕು, ಆ್ಯಕ್ಷನ್ ಪ್ಲಾನನ್ನು ಹೇಗೆ ಇಟ್ಕೊಬೇಕು, ಆದರೆ ಏನೇನು ಮಾಡಬೇಕು ಅಂತ ಎಲ್ಲ ಉಪಕ್ರಮಗಳನ್ನು ನಾವು ಅವ್ರಿಗೆ ತಿಳಿಸಿ ಹೇಳಿದ್ದೀವಿ. Thank you ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಎಷ್ಟು ಹಾನಿ ಆಗಿದೆ ಸರ್ ಎಲ್ಲೆಲ್ಲಿ ಏನು?
ಸುಮಾರು ಒಂದು 91 ಮನೆಗಳು ಹಾನಿಯಾಗಿದೆ, ಭಾಗಶಃ ಮನೆ ಹಾನಿಯಾಗಿದೆ ಅಂತೇಳಿ ನಮಗೆ ಮಾಹಿತಿ ಇದೆ. ಅದಕ್ಕೆ 6,000 ಮತ್ತು 4,500 ಅಷ್ಟು NDRFನಲ್ಲಿ ಪರಿಹಾರ ನೀಡೋದಕ್ಕೆ ಅವಕಾಶ ಇದೆ. ಅದನ್ನು ಪಟ್ಟಿ ಮಾಡಿ 24 ಗಂಟೆ ಒಳಗಡೆ ಅವರಿಗೆ DBT ಮುಖಾಂತರ ಪರಿಹಾರ ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ತೀವ್ರತರವಾಗಿ 2-3 ಮನೆಗಳಾಗಿದ್ದಾವೆ ಅಂತೇಳಿ ನಮಗೆ ಮಾಹಿತಿ ಇದೆ. ಅದಕ್ಕೆ ತೀವ್ರತರವಾಗಿದ್ದರೆ 1,20,000 ರೂಪಾಯಿಗಳನ್ನು ನಮ್ಮ NDRF guidelines ಪ್ರಕಾರ ಕೊಡೋದಕ್ಕೆ ಅವಕಾಶ ಇದೆ. ಅದನ್ನು ನಾವು ಮಾಡ್ತಾಯಿದ್ದೀವಿ. ಬೆಳೆ ಹಾನಿ ಆಗಿದ್ದರೆ ಕೂಡಲೇ ನೀವು ಅದು ಜಂಟಿ ತಪಾಸಣೆ ಮಾಡಿಕೊಂಡು ನಮ್ಮ ಹಾರ್ಟಿಕಲ್ಚರು, ಅಗ್ರಿಕಲ್ಚರು ಮತ್ತು ನಮ್ಮ ತಹಶೀಲ್ದಾರು, ರೆವಿನ್ಯೂ ಕಂದಾಯ ಅಧಿಕಾರಿಗಳು ಜೊತೆಯಾಗಿ ಮಾಡಿ ಅದನ್ನು ವರದಿ ಸಿದ್ಧ ಮಾಡ್ಕೊಂಡು ಕೊಟ್ಟರೆ ನಾವು ಅದನ್ನು ನಮ್ಮ ನಾರ್ಮ್ಸ್ ಪ್ರಕಾರ ಏನಿದೆ ಅದನ್ನು ಕೊಡೋದಕ್ಕೂ ಕೂಡ ನಾವು ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ.
ಸರ್, ಭದ್ರಾ ಜಲಾಶಯ ವಿಚಾರದಲ್ಲಿ ರೈತರು ಒಂದು ಏನೋ ಸಭೆ ಆಯ್ತಂತಲ್ಲ ಸರ್, ಏನು?
ಅದು ಸಭೆ ಆಗಿದೆ, ಅದನ್ನು ನಾನು ಮಾತಾಡೋದಕ್ಕೆ ಬರೋದಿಲ್ಲ. ನಾನು ಜಿಲ್ಲಾಧಿಕಾರಿ, ನಾನು ಅದಕ್ಕೆ ಜನಪ್ರತಿನಿಧಿಗಳಿದ್ದಾರೆ, ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಅವರು ಕ್ರಮಗಳನ್ನು ಕೈಗೊಳ್ತಾರೆ.
ಸರ್, ಈಗ ಜಿಲ್ಲೆಯಲ್ಲಿ ಅದು ಶಾಲೆಗಳದ್ದು ಎಷ್ಟಿದೆ ಟೋಟಲಾಗಿ ಈಗ ಇದು ಸೋರಿಕೆ ಆಗುವಂಥದ್ದು?
ಅದನ್ನೇ ಹೇಳಿದ್ದೀವಿ. ಈಗ ಯಾವ್ಯಾವುದು ಶಾಲೆ ಸೋರ್ತಾ ಇದ್ದಾವೆ, ಡ್ಯಾಮೇಜ್ ಆಗಿದ್ದಾವೆ ಮಳೆಯಿಂದ, ಅಥವಾ ಈಗ ಜಿನುಗು ಮಳೆ ಆಗಿದೆಯಲ್ಲ, ಯಾವುದೊಂದು ಲೀಕ್ ಆಗಿ ಏನಾದರೂ ಗೋಡೆ ನೆಂದಿದ್ರೆ, ಡೇಂಜರಸ್ಸಲ್ಲಿದ್ದರೆ ಅದಕ್ಕೆ ಏನೇನು ಮಾಡಬೇಕು, ಹೇಗೆ ಏನೇನು ಕ್ರಮಗಳು ಕೈಗೊಳ್ಳಬೇಕು ಅಂತ ನಾವು ಸೂಚನೆಗಳು ಕೊಟ್ಟಿದ್ದೀವಿ. ರಿಪೇರಿಗೂ ಕೂಡ ಮಾಡ್ತಾಯಿದ್ದೀವಿ. ಯಾವನ ಡ್ಯಾಮೇಜ್ ಆಗಿದ್ರು ಕೂಡ ರಸ್ತೆಗಳು ರಿಪೇರಿ ಮಾಡೋದಕ್ಕೂ ಕೂಡ PWD engineer ಮತ್ತು PRD ಇಂಜಿನಿಯರ್ಗೂ ಕೂಡ ಕೊಟ್ಟಿದ್ದೇವೆ, ಸೂಚನೆ ಕೊಟ್ಟಿದ್ದೇವೆ. ಅವರು ಪ್ರಸ್ತಾವನೆ ಸಲ್ಲಿಸ್ತಾರೆ, ನಾವು ಅಪ್ರೂವಲ್ ಕೊಡ್ತೀವಿ. NDRF ಇದ್ರ ಪ್ರಕಾರ ಮಾಡ್ತೇವೆ. ಧನ್ಯವಾದ. Thank you.